Ankita, ಇದೊಂಥರ ಸ್ಮಾಲ್ ಸ್ಕ್ರೀನಲ್ಲಿ ಬರೋದು ಬೇರೆ, ಬಿಗ್ ಸ್ಕ್ರೀನಲ್ಲಿ ಬರೋದು ಬೇರೆ. ಸೊ ನಿಮ್ಮಿಬ್ಬರಿಗೂ ಹೊಸ ಮೂವಿ. ಸೊ ನೀವು ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿದ್ದೀರಾ, ಚಿಕ್ಕ ಪುಟ್ಟ ಪಾತ್ರಗಳನ್ನ ಮಾಡಿದ್ದೀರಾ ದೊಡ್ಡ ದೊಡ್ಡ ಹೀರೋಗಳ ಜೊತೆ.
ಹಾಂ.
ಬಟ್ ನಿಮ್ಮ ಸಿನಿಮಾ ಅಂತ ಬಂದಾಗ ಥಿಯೇಟ್ರಲ್ಲಿ ಜನ ಓ ಹಾ ಅಂತ ಹೇಳಿ ಈಗ ಸೌಂಡ್ ಮಾಡಿದ್ರಲ್ಲ, ಅವಾಗ ಹೇಗೆ ಅನ್ನಿಸ್ತು ನಿಮ್ಮಿಬ್ಬರಿಗೂ ಅಂತ?
ಮ್ಯಾಮ್, ತುಂಬ ಖುಷಿ ಆಯಿತು. ಸ್ಟಾರ್ಟಿಂಗಲ್ಲಿ ನನಗೆ ರಂಜಿತ್ ಸರ್ ಬಂದು ಈ ಸ್ಟೋರಿ ಅಂದಾಗ ನಾನು ಸರ್ ಕೇಳಿದೆ, ಸರ್ ಒಂದು ಫೈಟ್ ಇಲ್ವಾ ಅಥವಾ ಮಾಸ್ ಏನೂ ಇಲ್ವಾ ಅಂತ ಕೇಳಿದೆ.
ಹಾಂ
ಇಲ್ಲ, ಅದು ಇದೇ ಸ್ಟೋರಿ ಅಂತ. ಬಟ್ ಸ್ಟೋರಿ ಹೇಳ್ದಾಗ ತುಂಬ ಚೆನ್ನಾಗಿತ್ತು. ಎಲ್ಲರೂ ಡೈರೆಕ್ಟರ್ ಬರ್ತಾರೆ, ಸ್ಟೋರಿ ಅನ್ನೋದು ಚೆನ್ನಾಗಿ ಇದು ಮಾಡ್ತಾರೆ, ಅದು ಹೆಂಗೆ ತೋರಿಸ್ತಾರೆ ಅಂತ. ನನ್ಗೆ ಬೇರೆ ಅದು ಹಳ್ಳಿ ಲುಕ್ಕು, ಅದೊಂದು ಕೂದಲು ಉದ್ದ ಆ್ಯಂಡ್ ಅದೊಂಥರ ಶರ್ಟು, ಒಂದೆರಡು ಬಟನ್ ಓಪನ್ ಮಾಡಿ ಫುಲ್ ಹಳ್ಳಿ ಸ್ಟೈಲಲ್ಲಿ ತೋರಿಸ್ತಾ ಇದ್ದಾರೆ. ಸರ್, ಫಸ್ಟ್ ಸಿನಿಮಾ ಬೇರೆ ಹೆಂಗೆ ತೋರಿಸ್ತೀರಾ ಸರ್, ಹೆಂಗೆ ಏನು ಫೈಟೇ ಇಲ್ವಾ ಸರ್, ಮಾಸೇ ಇಲ್ವಾ, ಜನರು ಥಿಯೇಟರ್ಗೆ ಬರ್ತಾರಾ ಅಂತ ಇತ್ತು. ಬಟ್ ಒಂದ್ಸರಿ ಆ ಸ್ಟೋರಿ ಅದು ಟೋಟಲಾಗಿ ಕೇಳಿ ಅದ್ರಲ್ಲಿ ಒಂದೊಂದು ಮೀನಿಂಗು, ನೀವಂದ್ರಿ ನಿಕಾ ಹಲಾಲ್ ಬಗ್ಗೆ ಅದು ಆ್ಯಂಡ್ ಒಂದೊಂದು ಸೀನು ನನ್ನ ಅವರು ಸರ್ ಎಕ್ಸ್ಪ್ಲೇನ್ ಮಾಡಿ ಹೇಳಾದ್ಮೇಲೆ I was satisfied with the story and ತುಂಬ ಇಷ್ಟ ಆಯಿತು ಮ್ಯಾಮ್. ಅದು ನಾವು ಥಿಯೇಟ್ರಲ್ಲಿ ನನ್ನ ಆ ಲುಕ್ ನೋಡಿನೇ ಆ ಇನ್ನೋಸೆನ್ಸ್ನ ಅವ್ರಿಗಿಷ್ಟ ಆಗಿ ಅಷ್ಟು ವಿಸಲ್ಗಳು ಹಾಕಿ ನನಗೆ ತುಂಬ ಖುಷಿ ಆಯಿತು ಮ್ಯಾಮ್ ನನ್ನ ಥಿಯೇಟ್ರಲ್ಲಿ ನೋಡಿದಾಗ.
ಅಲ್ಲ, ನಿಮ್ಮಿಬ್ಬರಿಗೂ ಆ್ಯಕ್ಷನ್ ಇಲ್ಲ, ಹೀಗೆ ಸೈಲೆಂಟಾಗಿ ಹೋಗುತ್ತೆ, ಆದರೆ ಅಲ್ಲಿ ಒಂದೊಳ್ಳೆ ಸಂದೇಶ ಇದೆ. ಬಟ್ ನಿಮಗೆ ಎಲ್ಲೋ ಒಂದು ಫೈಟ್ ಮಾಡಬೇಕು, ಏನು ಡೈರೆಕ್ಟರ್ ಸರ್ ನೀವು ಒಂದು ಫೈಟೇ ಇಟ್ಟಿಲ್ಲ ನಮಗೆ ಅಂತಾನೆ ಅಂಕಿತ ನಿಮಗೂ ಅನಿಸಿಲ್ಲ?
ಹಾಂ ಮ್ಯಾಮ್, ಹೌದು
ಅವರಿಗೆ ಹೇಳಿದ್ರು ಅವರು.
ಹಾಂ, ಅಂದರೆ ಅವ್ರು ಹೇಳಿದ್ರು ಇವಾಗ ಮಾಸ್ ರೀತಿ ಯಾವುದೂ ಇಲ್ಲ ಅಂತ. ಇವಾಗ ಮೂವೀಸ್ ಅಂದರೆ ಎಲ್ಲರಲ್ಲೂ ಎರಡು ಟೈಪ್ ಇರುತ್ತೆ, ಎರಡು ರೀತಿ ಅಭಿಮಾನಿಗಳ ಮನಸ್ಸನ್ನ ಗೆಲ್ಬೋದು. ಒಂದು ಮಾಸಾಗಿ, ಒಂದು ಕ್ಲಾಸ್ ಆಗಿ. ಸೊ ನಾವು ಒಂದು ಎಮೋಷ್ನಲ್ ಮೆಸೇಜ್ ಮೂಲಕ ನಾವು ಈ ಮೂವಿನ ತೊಗೊಂಬಂದಿದ್ದೀವಿ. ಸೊ ಅದು ಜನರಿಗೆ ತುಂಬ ಕನೆಕ್ಟ್ ಆಗಿದೆ, ತುಂಬ ಇಷ್ಟ ಆಗಿದೆ. ಸೊ ಅವ್ರು ಹೇಳ್ದಂಗೆ ಯಾವುದೇ ರೀತಿ ಫೈಟ್ಸ್ ಆಗಲಿ, ಮಾಸ್ ಡೈಲಾಗ್ಸ್ ಆಗಲಿ ಇಲ್ಲ. ನಾವು ಹೇಳೋ ಡೈಲಾಗ್ಸ್ನ ಕ್ಲಾಸಾಗಿ ಹೇಳಿದ್ರು ಅದು ಅಷ್ಟು ಮಾಸಾಗಿ ಕೇಳಿಸ್ಬಿಟ್ಟು ಅಷ್ಟು ಚೆನ್ನಾಗಿ ಜನರಿಗೆ ರೀಚ್ ಆಗಿದೆ. ಸೊ ನಾನು ಆಯಿಷಾ ಪಾತ್ರದಲ್ಲಿ ನೋಡಿಕೊಂಡಾಗ ಒಂದು ಆರ್ಟಿಸ್ಟ್ಗೆ ಜನರು ನೀಡುವಂತಹ ಚಪ್ಪಾಳೆ, ಅವರ ಒಂದು ಪ್ರೋತ್ಸಾಹನೇ ದೊಡ್ಡ ಬಹುಮಾನ ಥರ. ಸೊ ನಾನು ನನ್ನ ಮೊದಲನೇ ಬಾರಿಗೆ ಆ ಒಂದು ನಾಯಕಿಯಾಗಿ ನೋಡ್ಕೊಂಡಾಗ ಜನ ಕೊಟ್ಟಂಥ ರಿಯಾಕ್ಷನ್ ನೋಡಿ ತುಂಬ ಖುಷಿ ಆಯಿತು.
ಆದ್ರೂ ಒಂದು ಡ್ರೀಮ್ ಇರುತ್ತಲ್ಲ, ನನ್ನ ಹುಡುಗ ಡಿಶುಮ್ ಡಿಶುಮ್ ಅಂತ ಫೈಟ್ ಮಾಡ್ಕೊಬಂದು ರಕ್ಷಿಸ್ತಾನೆ ಅಂತ, ಆ ಥರ ಏನಿಲ್ವಾ? ನನ್ನ ಹುಡುಗಿ ನನ್ನ ಹುಡುಗ ಹಂಗಿಲ್ವಾ ಇದರಲ್ಲಿ?
ಮ್ಯಾಮ್. ಇಲ್ಲ, ಇದರಲ್ಲಿ
ಆ ಥರ ನಿಮ್ ಕನ್ಸಿಲ್ವಾ? ಇದ್ರಲ್ಲಂತೂ ಇಲ್ಲ, ಸಿನಿಮಾದಲ್ಲಿ ನಿಮ್ ಕನ್ಸಿರ್ಲಿಲ್ವಾ?
ಇಲ್ಲ ಮ್ಯಾಮ್, ಆ್ಯಕ್ಚುಲಿ ಇದರಲ್ಲಿ ನಾವು ಹೀರೋ ಅಲ್ಲ ಮ್ಯಾಮ್, ಕತೆನೇ ಹೀರೋ.
ಎಸ್,
ಸೊ.
ನಮ್ಮ ಹುಡುಗ ಅಂದರೆ ಇದರಲ್ಲಿ ಫೈಟಿಂಗ್ಸ್ ಎಲ್ಲ ಆ ರೇಂಜಿಗೆ ಫೈಟ್ ಮಾಡಲ್ಲ, ಬಟ್ ಅವರು ಕಾಗದದ ಮುಖಾಂತರ, ಎಮೋಷನ್ಸ್ ಮುಖಾಂತರ ಎಲ್ಲರೂ ನಗ್ನಕ್ಕೊಂಡು ಎಲ್ಲರ ಹತ್ರನೂ ಫೈಟ್ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ.
ಸೊ ಮೂವಿಯಲ್ಲಿ.